ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನನ್ನ ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಈ ವಿಡಿಯೋ ನನ್ನ ಮದುವೆ Preparation ಮತ್ತು ಶಾಪಿಂಗ್ ವಿಡಿಯೋ ಆಗಿರುತ್ತೆ. ಗೈಸ್, ನಾವು ಇವಾಗ ಜ್ಯುವೆಲರಿನ ಮಾಡೋಕದಕ್ಕೆ ಅಂದ್ಬಿಟ್ಟು ನಾವು ಜ್ಯುವೆಲರಿ ಶಾಪ್ಗೆ ಬಂದಿದ್ವಿ. ಹಾಗೆ ನಾನು ಕಾಲುಂಗುರ ಅಳತೆ ಕೊಡಬೇಕಿತ್ತಲ್ಲ, ಸೊ ಕಾಲುಂಗುರ ಮತ್ತು ಜ್ಯುವೆಲರಿನ ಮಾಡೋದಕ್ಕೆ ಅಂದ್ಬಿಟ್ಟು ಈ ಶಾಪ್ಗೆ ಬಂದಿದ್ವಿ. ಜ್ಯುವೆಲರಿ ಶಾಪಲ್ಲೇ ಮೇಲ್ಗಡೆ ಫ್ಲೋರಲ್ಲಿ ಡ್ರೆಸ್ಸು ಮತ್ತು ಸ್ಯಾರೀಸ್ ಕಲೆಕ್ಷನ್ ಕೂಡ ಇತ್ತು. ಅದನ್ನು ಸಹ ನೋಡಿಕೊಂಡು ಸ್ವಲ್ಪ ಟಾಪ್ಸ್ ತೊಗೊಂಡ್ವಿ. ಹಾಗೆ ಸ್ಯಾರಿನೂ ಕೂಡ ತೊಗೊಳ್ಳೋದ ಅಂದ್ಬಿಟ್ಟು ನೋಡ್ತಾಯಿದ್ರು. ಹಾಗೆ ಮದುವೆ ಕಾರ್ಡ್ ಕೂಡ ರೆಡಿಯಾಗಿ ಪ್ರಿಂಟಾಗಿ ಬಂದಿತ್ತು. ಅದನ್ನು ಫೋಲ್ಡಿಂಗ್ ಮಾಡೋದಿತ್ತು. ನಾನು, ಗುಬ್ಬಿ, ಧನು, ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮಪ್ಪ ಮತ್ತು ನಮ್ಮ ಮನೆ ಮುಂದೆಗಡೆ ಅವರೆಲ್ಲ ಸೇರಿಕೊಂಡು ಕಾರ್ಡ್ ಫೋಲ್ಡಿಂಗ ಮಾಡ್ತಾ ಇದ್ದೀವಿ. ಕಾರ್ಡ್ ಫೋಲ್ಡಿಂಗ್ ಮಾಡಿದ್ದಂತೂ ಹೇಗೆ ಮಾಡಿದ್ವಿ ಅಂತಲೇ ಕಾಣ್ ಬರಲಿಲ್ಲ ಗೈಸ್. ಅದನ್ನೇ ನಾವು ಕಾರ್ಡ್ ಫೋಲ್ಡಿಂಗ್ ಆದಮೇಲೆ ಒಳಗಡೆ ಹಾಕ್ತೀವಲ್ಲ, ಅದೇ ಸ್ವಲ್ಪ ತಡೀತು ಅಂತಲೇ ಹೇಳ್ಬೋದು. ಆದ್ರೂ ಕಾರ್ಡ್ ಫೋಲ್ಡಿಂಗ್ ಮಾಡಾದ್ಮೇಲೆ ಕವರ್ ಒಳಗಡೆ ಹಾಕೋದಕ್ಕೆ ಅಷ್ಟು ಏನೂ ಅನ್ನಿಸ್ಲಿಲ್ಲ. ನಾನೇ ಒಬ್ಬಳೇ ಮಾಡೋದಿದ್ದಿದ್ರೆ ತುಂಬ ರಿಸ್ಕ್ ಆಯ್ತಾಯಿತ್ತು. ನಮ್ಮಪ್ಪ ಸ್ವಲ್ಪ ಹಾಕ್ತು, ನಮ್ಮ ಅಣ್ಣನೂ ಸ್ವಲ್ಪ ಹಾಕಿ, ಹಾಗೆ ನಮ್ಮ ಬೀದಿಯವರು, ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿಕೊಂಡು ಹಾಕೋದ್ರಿಂದ ನನಗೆ ಅಷ್ಟು ರಿಸ್ಕ್ ಅಂತ ಏನು ಅನ್ನಿಸ್ಲಿಲ್ಲ, ಆರಾಮಾಗಿ ಆಯಿತು. ಅದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂದರೆ ಗುಬ್ಬಿ ಗೈಸ್, ನನ್ನ ಕಾರ್ಡೆಲ್ಲನೂ ರೆಡಿ ಮಾಡೋದಕ್ಕೆ ಗುಬ್ಬಿನೇ ಮೇನ್ ಕಾರಣ. ಗುಬ್ಬಿ ನಂದು ಕಾರ್ಡ್ ಬಂದು ತವಿಂದ ಹಿಡಿದು ಕಾರ್ಡನ್ನ ಪೂಜೆ ಮಾಡಿಸೋವರೆಗೂ ನನ್ನ ಜೊತೆ, ಹಾಗೆ ಮದುವೆಲೂ ಸಹ ನನ್ನ ಜೊತೆ ಸಪೋರ್ಟಿಂಗ್ ಆಗಿದ್ಲು ಅಂತಲೇ ಹೇಳ್ಬೋದು. ಮದುವೆ ಕಾರ್ಡೆಲ್ಲನೂ ಕವರ್ ಒಳಗಡೆಗೆ ಹಾಕಿದ್ಮೇಲೆ ಮದುವೆ ಕಾರ್ಡಿಗೆ ಅರ್ತಕ್ಷತೆ, ಅರ್ಶಿನ ಕುಂಕುಮ ಹಚ್ಚೋದಿತ್ತು. ನೆಕ್ಸ್ಟು ಆ ಪ್ರೋಗ್ರೆಸ್ ಇತ್ತು. ಅದನ್ನು ಮಾಡೋದ ಅಂದ್ಬಿಟ್ಟು ಗುಬ್ಬಿ ತುಂಬ ಹೆಲ್ಪ್ ಮಾಡಿದ್ಲು. ನಮ್ಮ ಮನೆಯಿಂದ ಅವ್ರ ಮನೆಗೆ, ಅವ್ರ ಮನೆಯಿಂದ ನಮ್ಮ ಮನೆಗೆ ತಂದು ಅರ್ಶಿನ ಕುಂಕುಮ ಹಚ್ಚಿದ್ಮೇಲೆ ಇಲ್ಲಿಗೆ ತೊಗೊಂಡೋಗೋದು ಪುನಃ ಅರ್ಶಿನ ಕುಂಕುಮ ಹಚ್ಚೋದಕ್ಕೆ ಗುಬ್ಬಿ ಮಾತ್ರ ತುಂಬ ಸಪೋರ್ಟಿಂಗಾಗಿ ನಿಂತಳು ಅಂತಲೇ ಹೇಳ್ಬೋದು ನನ್ನ ಜೊತೆಗೆ. ನೀವೇ ನೋಡ್ತಿರ್ಬೋದು ಗೈಸ್, ನನ್ನ ಸಪೋರ್ಟಿಂಗ್ಗೆ ನಮ್ಮ ಬೀದಿಯವರು ಸಹ, ನಮ್ಮ ಅಕ್ಕಪಕ್ಕದ ಮನೆಯವರು ಸಹ ಇದ್ದರು ಅಂತಲೇ ಹೇಳ್ಬೋದು. ಕಾರ್ಡೆಲ್ಲ ರೆಡಿ ಆದಮೇಲೆ ಮನೆ ದೇವರಿಗೆ ಪೂಜೆ ಮಾಡಿಸಿದ್ವಿ. ಹಾಗೆ ಮನೇಲಿ ದೇವ್ರ ಫೋಟೋದ ಮುಂದೆಗಡೆ ಕಾರ್ಡ್ ಮಡಗ್ಬಿಟ್ಟು ಪೂಜೆ ಮಾಡಿದ್ವಿ. ಗೈಸ್, ನಮ್ಮ ಪಾಪುಗೆ ಬಟ್ಟೆ ಶಾಪಿಂಗ್ ಮಾಡೋದಿತ್ತು. ಸೊ ಬಟ್ಟೆ ತಗೊಳ್ಳೋದ ಅಂದ್ಬಿಟ್ಟು ನಾವು ಮೈಸೂರು ಸಿಟಿಗೆ ಬಂದಿದ್ವಿ. ಹಾಗೆ ಗುಬ್ಬಿನೂ ಸಹ ನಾನು ಬರ್ತೀನಿ ಸಿಟಿಗೆ ಅಂದ್ಬಿಟ್ಟು ನನ್ನ ಜೊತೆ ಬಂದಿದ್ಲು. ನೀವೇ ನೋಡ್ತಿರ್ಬೋದು ಏನೇನು ಮಾಡ್ತಾ ಇದ್ದಾರೆ ಗುಬ್ಬಿ ಮತ್ತು ಧ್ರುವಿ ಅಂತ. ನಮ್ಮಕ್ಕ ಈ ಕಡೆ ಧ್ರುವಿಗೆ ಬಟ್ಟೆನ ನೋಡ್ತಾ ಇದ್ದಾಳೆ. ಮಾರ್ನಿಂಗು ಮುಹೂರ್ತಮ್ ಲುಕ್ಗೆ ನಾನು ಧ್ರುವಿಗೆ ಲಂಗ ಬ್ಲೌಸ್ನ ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ನೈಟ್ಗೆ ಒಂದು ಬಟ್ಟೆ ತೊಗೋತಿದ್ದೀನಿ ಅಂದ್ಬಿಟ್ಟು ನಮ್ಮಕ್ಕ ಇಲ್ಲಿ ಬಟ್ಟೆ ನೋಡ್ತಾ ಇದ್ದಾಳೆ, ಯಾವ್ದು ತೊಗೊಳೋದು ಏನು ಅಂತ. ಅದ್ರ ಮಧ್ಯದಲ್ಲಿ ಗುಬ್ಬಿ ಮತ್ತು ಧ್ರುವಿ ಏನು ಮಾಡ್ತಾ ಇದ್ದಾರೆ ನೀವು ನೋಡ್ತಾನೇ ಇರ್ಬೋದು. ಫುಲ್ ಅಂದರೆ ಫುಲ್ ಚೇಷ್ಟೆ ಮಾಡ್ತಾನೇ ಇದ್ದಾರೆ.
ನಾವು ಈ ಕಡೆ ಬಟ್ಟೆನ ನೋಡ್ತಾ ಇದ್ವಿ. ಧ್ರುವಿಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ, ಯಾವ್ದು ತಗೊಳ್ಳೋದು, ಯಾವುದಪ್ಪ ತಗೊಳ್ಳೋದು ಅಂತ ನೋಡ್ತಾ ಇದ್ವಿ. ಆದರೆ ಇವರಿಬ್ಬರು ಮಾತ್ರ ಯಾವ ರೀತಿ ಆಡ್ತಾ ಇದ್ದಾರೆ ನೀವೇ ನೋಡ್ತಿರ್ಬೋದು ಗೈಸ್. ಧ್ರುವಿ ಆಲ್ರೆಡಿ ಗುಬ್ಬಿಗೆ ಒಂದು ಜೊತೆ ಬಟ್ಟೆ ತಗೊಂಡು ಯಾವ ರೀತಿ ಕಾಣಿಸುತ್ತೆ ನೋಡೋದ ಅಂದ್ಬಿಟ್ಟು ಅವಳು ನೋಡ್ಬೋದು ಗೈಸ್, ಯಾವ ರೀತಿ ಇಟ್ಕೋತಾ ಇದ್ದಾರೆ. ಸೇಮ್ ಬಟ್ಟೆ ಶಾಪ್ ಅವರು ಯಾವ ರೀತಿ ಇಟ್ಕೋತಾರೆ, ಹೇಗೆ ಕಾಣಿಸುತ್ತೆ ಅಂತ ಹಿಂದೆಯಿಂದ ಆ ರೀತಿ ಎಲ್ಲ ಹಿಡ್ದು ನೋಡ್ತಾ ಇದ್ದಾಳೆ. ಅದು ಮಾತ್ರ ಧ್ರುವಿ ಮಾತ್ರ ಫುಲ್ ಚುರುಕಿದ್ದಾಳೆ ಗೈಸ್. ಫೈನಲಿ ಧ್ರುವಿಗೆ ನಮ್ಮ ಅಕ್ಕ ಬಟ್ಟೆ ತೊಗೊಂಡ್ಲು. ಹಾಗೆ ಬಟ್ಟೆಗೆ ಬಿಲ್ ಪೇ ಮಾಡೋದಿತ್ತು. ಅವಳು ಬಿಲ್ ಪೇ ಮಾಡ್ಬಿಟ್ಟು ಬರ್ತೀನಿ ಅಂತ ಹೋದ್ಲು. ಅಷ್ಟೊತ್ತು ನಾವು ಇಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ವಿ ಗೈಸ್. ನಾವು ನಮ್ಮ ಧ್ರುವಿಗೆ ಬಟ್ಟೆ ತೊಗೊಂಡಿದ್ದು ಯಾವ ಶಾಪು ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ ಗೈಸ್. ಮೈಸೂರಲ್ಲಿ ಮನ್ನರ್ಸ್ ಅಂತ ಇದೆ ಅಲ್ವಾ ಗೈಸ್, ಆ ಶಾಪಲ್ಲೇ ನಾವು ಧ್ರುವಿಗೆ ಬಟ್ಟೆ ತೊಗೊಂಡ್ವಿ. ಮದುವೆಗೆ ಜ್ಯುವೆಲರಿ ಸೆಟ್ನ ರೆಂಟಿಗೆ ಬೈ ಮಾಡೋದಿತ್ತು. ಸೊ ನಾನು ಮೈಸೂರಲ್ಲಿ ಒಂದು ಸಲ ನೋಡಿದೆ, ಅವರು ಒಂದು ಸೆಟ್ಟಿಗೆ 1,500, 1500 ಅಂತ ಹೇಳ್ತಾಯಿದ್ರು. ನಮಗೆ ಎರಡು ಸೆಟ್ಟಿಗೆ 3000 ಆಗುತ್ತೆ, ಅಯ್ಯೋ ತುಂಬ ಜಾಸ್ತಿ ಆಗುತ್ತೆ ಅಂತ ನಾನು ನಮ್ಮೂರ ಪಕ್ಕ ಇರುವಂತಹ ಅರಕೆರೆಗೆ ನಾನು ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ಅರಕೆರೆಯಲ್ಲಿ ಜ್ಯುವೆಲರಿ ಸೆಟ್ ನೋಡೋದಕ್ಕೆ ಅಂತ ನಾನು ಮೊದಲೇ ಹೋಗಿದ್ದೆ. ಬಟ್ ಆವಾಗ ನನಗೆ ಅಷ್ಟು ಕಲೆಕ್ಷನ್ಸ್ ನನಗೆ ಸಿಗಲಿಲ್ಲ. ನೆಕ್ಸ್ಟ್ ಇನ್ನೊಂದು ದಿನ ಹೋದೆ. ಅದರಲ್ಲಿ ನಾನು ಒಂದಷ್ಟು ಜ್ಯುವೆಲರಿ ಸೆಟ್ನ ಸೆಲೆಕ್ಟ್ ಮಾಡಿಕೊಂಡು ನನ್ನ ಮದುವೆಗೆ ರೆಂಟಿಗೆ ನಾನು ತೊಗೊಂಡೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾನು ಇಲ್ಲಿ ತೋರಿಸಿರುವಂತಹ ಜ್ಯುವೆಲರೀಸ್ ಎಲ್ಲನೂ ನಾನು ನನ್ನ ಮದುವೆಗೆ ಸೆಲೆಕ್ಟ್ ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೆ ಸ್ಲಿಪ್ಪರ್ ಕೊಡ್ಸೋದಿತ್ತು. ಮೈಸೂರಿನ ಅರಸು ರೋಡಲ್ಲಿ ಇರುವಂತಹ ಬಾಟಾ ಶೋರೂಮ್ಗೆ ಬಂದ್ವಿ. ಅಲ್ಲಿ ನಾವು ಯಾವ ಸ್ಲಿಪ್ಪರ್ ತೊಗೊಳ್ಳೋದಾ ಏನು ಅಂತ ನೋಡ್ತಿದ್ವಿ. ಅವರು ಸಹ ಸ್ಲಿಪ್ಪರ್ ಹಾಕಿ ನೋಡ್ತಿದ್ರು, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಏನು ಅಂತ. ಫೈನಲಿ ಒಂದು ತೊಗೊಂಡ್ರು, ಇದನ್ನೇ ತೊಗೊಳ್ತೀನಿ ಅಂತ. ಅರ್ಶಿನ ಶಾಸ್ತ್ರಕ್ಕೆ ನಾನು ಅರ್ಶಿನ ಕೊನೆನೇ ಒಣಗಿಸ್ಬಿಟ್ಟು ಅದನ್ನ ಪುಡಿ ಮಾಡ್ಕೊಳ್ಳೋದ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನೇನೋ ಬೇಗ ಹತ್ರ ಬಂತಲ್ಲಪ್ಪ ಮದುವೆ ಅಂದ್ಬಿಟ್ಟು ನಾನು ಗುಬ್ಬಿ ಮತ್ತು ರಿಷಿಕಾ ಮತ್ತು ಧನು ಎಲ್ಲ ಸೇರಿಕೊಂಡು ಕಲ್ಲಲ್ಲಿ ಜಜ್ಜಿ ಪುಡಿ ಮಾಡ್ತಾ ಇದ್ದೀವಿ. ನನಗೆ ಇದನ್ನು ಯಾವ ರೀತಿ ಪುಡಿ ಮಾಡೋದು ಅಂತ ನನಗಷ್ಟು ಐಡಿಯಾ ಇರಲಿಲ್ಲ. ನನಗೆ ಗೊತ್ತಿರೋ ಥರ ಈ ರೀತಿ ಕಲ್ಲಲ್ಲಿ ಜಜ್ಜಿ ಫಸ್ಟು ಈ ರೀತಿ ಕಲ್ಲಲ್ಲಿ ಜಜ್ಜಿ ಪುಡಿ ಮಾಡಿಕೊಂಡು ಆಮೇಲೆ ಮಿಕ್ಸಿಲಿ ತುಂಬ ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಅದನ್ನ ಜಾರ್ಲಿ ಇರುತ್ತಲ್ಲ, ಹಸಿಟ್ಟಿನ ಒಂದ್ರೆ ಇರುತ್ತಲ್ಲ, ಅದರಲ್ಲಿ ನಾನು ಈ ಥರ ಒಂದ್ರೆ ಆಡ್ಕೊಂಡೆ. ಆವಾಗ ಪುಡಿ ಸಿಕ್ತು ಅಂತಲೇ ಹೇಳ್ಬೋದು, ಅರ್ಶಿಣದ ಪುಡಿ. ನನಗೆ ಅರ್ಶಿನ ಪುಡಿ ಮಾಡೋದಕ್ಕೆ ಗುಬ್ಬಿ ಮತ್ತು ಧನು ಹೇಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂತಲೇ ನೀವೇ ನೋಡ್ಬೋದು. ಗುಬ್ಬಿ ಧನು ನನ್ನ ಮದುವೆಗೆ ತುಂಬ ಸಪೋರ್ಟಿಂಗ್ ಆಗಿ ನಿಂತಿದ್ದರು. ಕಾರ್ಡ್ನೂ ಸಹ ಧನುನೂ ಸಹ ಎಲ್ಲನೂ ಫೋಲ್ಡಿಂಗ್ ನಾನು ಮಾಡ್ತೀನಿ ಅಂತ ಅವನು ಮಾಡ್ತಿದ್ದ. ಹಾಗೆ ಅರಿಶಿನ ಪುಡಿನೂ ಸಹ ಅವನೇ ಜಜ್ತಾ ಇದ್ದಾನೆ. ಮೊದಲು ಜಜ್ತಾ ಇದ್ದ, ಇವಾಗ ಪುಡಿನ ಹಾಕು ಅಂತ ಹೇಳ್ಬಿಟ್ಟು ನಾನು ಹಾಕಿಸ್ತಾ ಇದ್ದೀನಿ, ಅವನೇ ಹಾಕತ್ತಾನೆ. ಹಾಗೆ ಚಿಕ್ಕ ಮಕ್ಳಿಗೆ ಅಂದರೆ ಗೈಸ್ ಏನಾದರೂ ಒಂದು ಮುಟ್ಟಿದ್ರೆ ಏನೋ ಒಂಥರ ಹೊಸ್ದು ಅಂತ ಅನಿಸುತ್ತಲ್ವ. ಅವರೇನೋ ಮಣ್ಣೇ ಆದರೂ ಸಹ ಈ ಥರ ಆದ್ರೂ ಸಹ ಕೈಗೆಲ್ಲ ಬಟ್ಟೆಗೆಲ್ಲ ಮಾಡ್ಕೊಬಿಡ್ತಾರೆ ಅವರು. ಅವನಿಗೂ ಏನೋ ಒಂದು ಖುಷಿ, ಏನೋ ಮಾಡ್ತಾಯಿದ್ದೀನಿ ಅಂತ.
ನಾನು ಇನ್ವಿಟೇಷನ್ ಶಾರ್ಟ್ ವೀಡಿಯೋನ ಮಾಡಿರಲಿಲ್ಲ. ಸೊ ಇನ್ನೂ ಏನು ಟೈಮ್ ಆಗ್ತಿದೆ, ಮದುವೆನೂ ಹತ್ರ ಬರ್ತಾ ಇದೆ, ಕೆಲಸದ ಬ್ಯುಸಿಲಿ ನಾನು ಈ ವಿಡಿಯೋನ ನಾನು ಮಾಡಿರಲಿಲ್ಲ. ಸೊ ಫೈನಲಿ ಗುಬ್ಬಿನ ಕರ್ಕೊಂಡು ಬಾ ಗುಬ್ಬಿ ಮಾಡೋದ ಇನ್ವಿಟೇಷನ್ ವೀಡಿಯೋಸ್ನ ಅಂದ್ಬಿಟ್ಟು ನಾನು ಈ ರೀತಿ Preparation ಮಾಡಿಕೊಂಡು ಇನ್ವಿಟೇಷನ್ ವೀಡಿಯೋನ ಮಾಡ್ತಾಯಿದ್ದೀನಿ. ಆದಷ್ಟು ಪರವಾಗಿಲ್ಲ ಗೈಸ್, ನನ್ನ ಕೆಲಸದ ಬ್ಯುಸಿಲೂ ಸಹ ಈ ರೀತಿ ಮಾಡಿಬಿಟ್ಟು ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು ವಿಡಿಯೋ. ಈ ಶಾರ್ಟ್ ವಿಡಿಯೋ ಮಾಡೋದಕ್ಕೂ ಗುಬ್ಬಿ ನನಗೆ ತುಂಬ ಹೆಲ್ಪ್ ಮಾಡಿದ್ಲು. ಅವಳೇ ನಾನು ಹಿಂಗೆ ಕುಣಿಸ್ತೀನಿ, ಹೂವು ಹಾಕ್ತೀನಿ ಅಂತ ಎಲ್ಲ ಮಾಡ್ತಾನೇ ಇದ್ಲು. ಮದುವೆ ಇನ್ನೇನು 5 ದಿನ ಇದೆ, 7 ದಿನ ಇದೆ, 9 ದಿನ ಅಂದಂಗೆ ಮನೇಲಿ ಅಕ್ಕಿ ಕೇರೋ ಶಾಸ್ತ್ರನ ಮಾಡ್ತಾರೆ. ಹಾಗೆ ಸಹ ನಮ್ಮ ಮನೇಲಿ ಭತ್ತನ ಬಿಡಿಸಿದ್ವಿ. ಆಗ್ತಾನೆ ಹೊಸ್ದಾಗಿ ಭತ್ತ ಬಿಡಿಸಿದ ಅಕ್ಕಿನ ನಾವು ಈ ರೀತಿ ಮಡಗ್ಬಿಟ್ಟು ಅಕ್ಕಿ ಕೇರೋ ಶಾಸ್ತ್ರನ ಮಾಡ್ತಾಯಿದ್ದೀವಿ. ನಮ್ಮ ದೊಡ್ಡಮ್ಮ ಈ ರೀತಿ ಎಲ್ಲನೂ ರೆಡಿ ಮಾಡಿಬಿಟ್ಟು ಅಕ್ಕಿ ಸೇರೋ ಶಾಸ್ತ್ರನ ಇವತ್ತೇ ಮಾಡಿಬಿಡೋದ, ಒಂದು 7 ದಿನನೂ ಇವತ್ತೆಲ್ಲ 5 ದಿನ ಅಂದಂಗೇನೋ ಸರಿಯಾಗಿದೆ ದಿನ ಅಂತ ಎಲ್ಲನೂ ರೆಡಿ ಮಾಡಿಬಿಡ್ತೀನಿ, ಇವಾಗ ಮಾಡಿಬಿಡೋದ, ಈ ಶಾಸ್ತ್ರನೂ ಮಾಡಿ ಮುಗಿಸ್ಬಿಡೋದ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಎಲ್ಲ ರೆಡಿ ಮಾಡ್ತಾಯಿದ್ದೆ.
ಇಟ್ಬಿಟ್ಟು ಐದು ಜನನು ಹಿಂಗೆ ಹಿಡ್ಕಂದ್ರ
ಅದೇ ಗಂಧ ಕಡ್ಡಿನ ಕರ್ಪೂರ ಬೆಳಗ್ಬಿಟ್ರೆ ಆಯ್ತು.
ಹ್ಞೂ, ಹಂಗಿಕ್ಕವಂಗೆ.
ಐದು ಜನ ಒಂದೇ ಸತಿ ಇಟ್ಕೊಂಡ್ ಮಾಡಮ್ಮ, ಬರ್ಲಿಲ್ವಲ್ಲ?
ಏನವ?
ಪೂಜೆ ಐದು ಜನ ಇಟ್ಕೊಂಡು.
ಹ್ಞೂ.
ಬರ್ನೇ ಇಲ್ವಲ್ಲ?
ಆ ಮರಕ್ಕೂ ಇಕ್ಕವ. ಇನ್ನೊಂಚೂರು ಮುಂದಕ್ಕೆ ಹೋಗು.
ಇಕ್ತೀನಿ ಬಿಡಮ್ಮ.
ಹಿಂದಕ್ಕೆ ಇಕ್ಬೋದಲ್ವಾ? ಹೇಳ್ಬೇಕಲ್ಲ.
ಆಮೇಲೆ ಹಿಂಗ್ ಮಾಡ್ಬಾರ್ದು ಅಂದ್ಬಿಟ್ಟು ಹೋಗಿ ಬದಲಾಯಿಸ್ಕೊಂಡು.
ಹೇಳುವಾಗ್ಲೇ
ನೀವ್ ಅನ್ನಕ್ಕಿಲ್ವಾ?
ಸೀರೆ ಸುತ್ಕೋಬೋದು.
ನನ್ಗೆ ಗೊತ್ತು, ನನ್ನ
ಆ ಇವಳು ಫೋಟೋ ತೆಗಿತಾವಳೆ.
ಮಡ್ಗವ, ಮಡ್ಗವ, ಬೇಡ, ಕೊಟ್ಬಿಡು ಮಮ್ಮಿ, ತಗೊಳ್ಳಿ. ಐದ್ ಮರ ಸಾಕು.
ಸಾಕನ್ ಕೊಡಪ್ಪ.
ತಗೊಂಡೋಗು, ಅಲ್ಲೇ ಅವ್ರ ಮಮ್ಮಿ ಕೈ ಕೊಟ್ಬಿಡು, ತಗೊಂಡು.
ಬರ್ಲಿ.
ಐದು ಜನ ಗಂಧ ಕಡ್ಡಿ ಇಟ್ಕೊ ಪೂಜೆ ಮಾಡ್ಬಿಟ್ರೆ ಸರಿ ಆಯ್ತು.
ಸುಧಾ ಆಂಟಿ ಇಲ್ಲಿ ಅವಳೆ, ಅವ್ರ ಮನೆಗೆ ಹೋಗಿದ್ಲ?
ಇಲ್ಲ, ಅಲ್ಲೇ ಅವಳಲ್ಲ.
ಹ್ಞೂ, ಇಲ್ಲಿ ಅವಳೆ. ಒಂದೊಂದ ನಾಲ್ಕು ನಾಲ್ಕು ಮರ.
ಗುಬ್ಬಿಯಾ?
ಅಯ್ಯೋ, ಬಳಿ ಆಂಟಿ ಅಳ್ಕೊಸಿಯ.
ಗುರ್ತು ಎಲ್ಲಿದ್ದು? ಕೈ ಹಿಡ್ಕೊ.
ಮಾಡು.
ಲಾ, ಇರು, ಅರ್ಶಿನ ಕುಂಕುಮ ತಗೋತೀನಿ.
ಕುತ್ಕ ಸುಧಾ, ಕುತ್ಕ ತಕೈಸಿ. ಕುತ್ಕ ತಕೈಸಿ.
ಅವರು ಬಂದ್ಬಿಟ್ಟಿದ್ರ ಸರ್ ಅಕ್ಕಿ ಕರ ಇಕ್ಪಕ ನಿಂಗೂ ಅಕ್ಕಿಯ.
ಹ್ಞೂ, ಅವಳಿಗೊಂತೆ ಅವ್ಳಿಗೆ ಏನೇನು ಬೇಕು?
ಮದುವೆ ಇದು ನೀರು ಈ ದಿವಸ ಮಾಡಿದ್ದು.
ನಮ್ಮ ಮನಿದ್ರಲ್ಲಿ, ನಮ್ಮ ರೋಜಂದ್ರಲ್ಲಿ, ನಮ್ಮ ಮಾವನ ರಾಮನ್ ಕೆರೆ ಉಂಡಿ ಅಲ್ಲಿ ಮಾಡ್ಬಿಟ್ಟು ಆಮೇಲೆ ಮೇಕೆ ನೀರು ಇಕ್ಕೋದು. ಅಂದ್ರೆ ಜನ ಸಖತ್ ಜನ ಎಲ್ಲ ಇದೆ, ಜನ ಸುತ್ಕೊಂಡ್ರು.
ಭಾನುವಾರ ದಿವಸ ಒಂದ್ 30 25 ಕಟ್ಟಬೇಕು ಅಲ್ಲಿ ಛತ್ರಕ್ಕೆ.
ರಾಗಿ, ಭತ್ತಗಳು, ತಟ್ಟೆಗಳು, ಚೊಂಬು, ಚೀಲಕ್ಕೆ.
ಒನಕೆ, ದಾರ, ತಾಲಿಗೆ ಅಂತ ನಂಗೆ ಮಾಡ್ತೀನಿ.
ಮಾಡ್ಕೊಡ್ಬಿಡ್ರಿ.
ಇದು ತಟ್ಟೆಗಳು, ಚೊಂಬು.
ಮನೆ ಕಿತ್ತ ಓಡೋಯ್ತಿದ.
ಹ್ಞೂ.
ಕೊಡ್ಬೇಡ ಅಂತ.
ಚಾಕ್ಲೇಟ್ ತಿಂಬಲ್ಲ?
ತಿಂತಾನೆ. ಹಾ, ನಿಂಗೆ ಅಲ್ಲಿ ಮುರ್ಕಿಗೆ ಇನ್ನೇನ್ ಕೊಡ್ಬೇಕು?
ಏನ್ ಪತ್ತ ಇಲ್ಲ.
ತಿನ್ನು, ಸಾಕದೊಂದೇ ಆಮೇಲೆ.
ಹಾಕ್ರೋ ಅದಕ್ಕೆ.
ಎಲ್ಲಿಗೆ ಹಾಕೋದು? ಕುಕ್ಕೆ ಬೇಕಾ ದೊಡ್ಡ? ಕುಕ್ಕೆ ಬೇಕಾ ಅದಕ್ಕೆ ಹಾಕಕ್ಕೆ?
ಚೀಲನೇ ಕೊಟ್ಬಿಡು.
ಏ, ಮೂರೇ ಜಾಸ್ತಿ.
ಇದ್ರಲ್ಲಿ ಎಷ್ಟು ಗೊತ್ತಾ ಅಷ್ಟು ಹಣ ಮಡಗಿದಿರಿ ಅಂತ ಚುಡಾಯಿಸ್ತವೆ ಅಕ್ಕಿನ ಸುಮ್ಮನೆ ತಮಾಷೆಗೆ.
ಯಾಲಿ?
ಅದೇ ನೀವು ಇವಾಗ ತಮಾಷೆ ಆಡ್ತವೆ.
ಗೊತ್ತಿಲ್ಲ. ಮಾತಾಡೋದು ಯಾರು ಇಲ್ಲ. ತಿನ್ನಿಕ್ಕಿಲ್ಲ ಅಂದ್ರೆ ನಿಂಗೆ ಕೊಟ್ಟೆ. ತಿನ್ನೋದಿಲ್ಲ ಅಂದ್ರೆ ಸುಮ್ಮನೆ.
ಹೂ ಇದ್ರೆ ಅಲ್ಗೂ ಮಡ್ಬೇಕಾಗ್ತವೆ ಒಂದೊಂದು ನಿನ್ ಕೈ.
ದಾಸವಾಳ.
ಹೂ ಹಿಂದ್ಗಡೆ ದಾಸವಾಳನು ಅವೆ.
ಚೆಂಡು ಹೂವು ಇದೆ.
ಅದ್ರಲ್ಲಿ ಒಂದ್ ಚೂರ್ ಕಿತ್ತ ಸಾಕು.
ಅದಕ್ಕೆ ತಕ್ಕಿ ಹಾಕು ಮನ್ಯಾಗ.
ಸಣ್ಣ ಅಲ್ಲಿ ಹಿಂದಿ ಕಟ್ಟಿ.
ನೀನೊಂದು.
ಅಯ್ಯೋ, ನೀ ಮುಡ್ದಾಗ
ಚೂರು ಇರವ
ಸಾಕು, ಅಲ್ಲಿ ಮುಡ್ಸಿರೋ ಹೂ ನೀನ್ ಮುಡ್ಕೊ.
ಚೂರು ಇರವ ಮುಡ್ಸಿರೋ ಸಾಕು. ಅರ್ಶಿನ ಕುಂಕುಮ ಇಕ್ಕು. ಒಂದೊಂದು ಚೂರು ಹಾಕ್ಬಿಟ್ಟು.
ಇಲ್ಲ, ಅಕ್ಕಿ ತಗೋ ಈಗ.
ಹಂಗೆ ಹಂಗೆ.
ನೀನು ತಗೋ ಈಗ. ಇಟ್ಕೊ. ನೋಡ, ಐದು ಜನನು ಬಿದ್ದವ.
ಹ್ಞೂ.
ಅವ್ರ ಕೈ ಹಿಡ್ಕೊಂಡ್ರೆ ಸಾಕು ವಾರ್ತಕನ್ ಕೈ.
ಮಾಡವ.
ಹಾಡು ಹೇಳ್ಬಿಡ್ರಿ ಯಾರ.
ಆಟಾಡೋಕ್ ಮುಖ್ಯ.
ಗುಬ್ಬಾಕುನ್ನೆ ಬಿಟ್ಬಿಡಿದ್ರಿ.
ಗುಪ್ಪಕ ಬೇಡ ಈಗ. ಅಲ್ಲ, ಫೋಟೋ ತವೆ ಎಲ್ಲ ಸಿಗ.
ಎತ್ಕರ ಹೂವ ಅಯ್ಯೋ ಮುಡ್ಕರ.
ಜ್ಯೂಸ್ ಮಾಡ್ಬಿಡ್ರ.
ಹ್ಞೂ, ನಿಂಬೆಹಣ್ಣು ಜ್ಯೂಸಾ?
ಹೂವ ತಗೊಂಡ್
ಎತ್ಕೊಂಡ್ರೆ ಒಂಚೂರು ಕಂಡ್ಬಿಡು, ಎತ್ಕೊಂಡ್ರೆ ಆಯ್ತು.
ಒಂಚೂರು ಬೆಳಕು ಕುತ್ಕರವ, ಸೋಸ್ ಸೋಸ್ ಕೊಡು ಕೇರ.
ನನ್ನ ಕಣ್ಣು ಚೆನ್ನಾಗಿ ಕಾಣಿಸ್ತವೆ.
ಹ್ಮ್, ನಾವು ಕಾಣ್ತಿಲ್ಲ ಸರಿಯಾಗಿ.
ಮಾಡ ಮುಚ್ಕೊಬಿಟ್ಟದ.
ಸುಮ್ ಕೇರ್ ಕೇರ ಅವಾಗೆಲ್ಲ ಒಂದ್ಗಿರಿ ಅಡಿ.
ಬರ್ತಾ ಇಲ್ಲ. ಅದೇನೋ ಕರಿ.
ಅಕ್ಕಿ ಹಪ್ಳ ಎಲ್ಲ ಮಾಡೋದು ಸಾಸ್ವೆ.
ನಾಲ್ಕು ಮಿಕ್ಸಿಲೇ ಮಾಡ್ಕೋಬೋದು.
ಮಿಕ್ಸಿಲೇ ಮಾಡ್ಕೋಬೋದಂತ.
ನಮ್ಮ ಸಾವಿತ್ರವ ಇಬ್ಬರದ್ರಲ್ಲೂ
ಅದಕ್ಕೆ ಅರ್ಧ ಕೆಜಿ.
ಅದ್ನೇ.
ಮಿಕ್ಸಿನೇ ಪುಡಿ ಮಾಡಿ ಅಲ್ಲೇ ಅಲ್ಲೇ ಮುದ್ದೆ ಮಾಡಿ ಮಡಗಿತ್ತು, ಎಲ್ಲ ಚೆನ್ನಾಗಿ ಬಂದಿದ್ದು.
ಮಿಕ್ಸಿ ಮಾಡ್ಕೊಂಡು ಐತಿಲ್ಲ.
ಆ ಕಡೆ ಮಾಡ್ಕೊಂಡು ಅರ್ಧ ಕೆಜಿಯ.
ಒಂದಿಷ್ಟು ಅಪ್ಪ ಆದ್ರೆ ಸಾಕು. ನಮ್ಮ ಸಾವಿತ್ರವ ಹಂಗೆ ಮಾಡಿದ್ದು ಎರಡು ಇಬ್ರಿಗೂ.
ಒಂದ್ ಜೀರಿಗೆ, ಒಂದ್ ಮೆಣಸು ನುರಿಕೊಂಡು.
ಮೆಣಸು ನುರಿಸ್ಬಿಟ್ಟು.
ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಗೈಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೇ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ವೀಡಿಯೋಸ್ ನೋಡಿ ಅಂತ ಕೇಳ್ತಾ, thank you for watching.